ವೀಕ್ಷಕರೇ ನಮಸ್ಕಾರಗಳು. ಸೌತ್ ಆಫ್ರಿಕಾ ತಂಡದ ಪ್ರಮುಖ ದಿಗ್ಗಜನಾಗಿದ್ದ ಎಬಿಡಿ ವಿಲಿಯರ್ಸ್ ಅವರು ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ಗೆ ನಾನು ಭಾರತಕ್ಕಾಗಿ ಆಡುತ್ತೇನೆ ಸರ್ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಬಿಡಿ ವಿಲಿಯರ್ಸ್ ಅವರು ಭಾರತ ತಂಡದ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಎಬಿಡಿ ವಿಲಿಯರ್ಸ್ ಅವರು ಭಾರತ ತಂಡದ ಮೇಲೆ ತೋರಿಸಿರುವಂಥ ಅಭಿಮಾನಕ್ಕೆ ದಯವಿಟ್ಟು ಈಗಲೇ ಬಿಡೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ಒಂದು ವಿಡಿಯೋಗೆ ಕೇವಲ ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ನೀವು ಅಪ್ಪಟ ಎ ಬಿ ಡಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಪ್ರತಿಯೊಬ್ಬರೂ ಕೂಡ ಎ ಬಿ ಡಿ ವಿಲಿಯರ್ಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮ್ಮ ಭಾರತ ತಂಡವು ಮೊನ್ನೆ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದುಕೊಂಡು ವಿಶ್ವದಲ್ಲೇ ನಂಬರ್ ಒನ್ ತಂಡವಾಗಿದೆ. ಹೌದು, ಈ ತಂಡದ ಬಗ್ಗೆ ಸಾಕಷ್ಟು ದಿಗ್ಗಜರು ಕೂಡ ಹಲವಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಎ ಬಿ ಡಿ ವಿಲಿಯರ್ಸ್ ಅವರು ಕೂಡ ಒಬ್ಬರು. ಹೌದು, ಮಾರ್ಚ್ ಒಂಬತ್ತರಂದು ನ್ಯೂಜಿಲೆಂಡ್ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಬೀಗಿದರೆ, ಇತ್ತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಸೌತ್ ಆಫ್ರಿಕಾ ತಂಡದ ವಿರುದ್ಧ ಗೆದ್ದು ಬೀಗಿತ್ತು. ವೀಕ್ಷಕರೇ, ಈಗಾಗಲೇ ರೋಹಿತ್ ಶರ್ಮಾ ಅವರ ನೇತೃತ್ವದಲ್ಲಿ ಭಾರತ ತಂಡವು ಬ್ಯಾಕ್ ಟು ಬ್ಯಾಕ್ ಎರಡು ಐ ಸಿ ಸಿ ಟ್ರೋಫಿಗಳನ್ನು ಗೆದ್ದು ಬೀಗಿದೆ. ಹೌದು, ಇದೀಗ ಭಾರತ ತಂಡದ ಬಗ್ಗೆ ಮಾತನಾಡಿದ ಎ ಬಿ ಡಿ ವಿಲಿಯರ್ಸ್ ಅವರು ಹೇಳಿದ್ದು, ಸರ್, ಈ ಭಾರತ ತಂಡದಲ್ಲಿ ಯಾರಿಗೆ ಬೇಕಾದರೂ ಅವಕಾಶ ಕೊಟ್ಟರೆ ಆಡಲು ಇಷ್ಟಪಡುತ್ತಾರೆ. ಹೌದು, ಅದರಲ್ಲಿ ನಾನು ಒಬ್ಬ. ಎರಡು ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ನಲ್ಲಿ ನನಗೆ ಭಾರತ ತಂಡವು ಅವಕಾಶ ಕೊಟ್ಟರೆ ನಾನು ಭಾರತಕ್ಕಾಗಿ ಆಡುತ್ತೇನೆ. ಹೌದು, ಸೌತ್ ಆಫ್ರಿಕಾ ದೇಶವನ್ನು ಬಿಟ್ಟರೆ ನನಗೆ ಸೆಕೆಂಡ್ ಹೋಮ್ ಭಾರತ. ಮತ್ತು ಭಾರತ ತಂಡದಲ್ಲಿ ದಿಗ್ಗಜರಾಗಿರುವ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾನಂಥ ಆಟಗಾರರು ಇದ್ದಿದ್ದು, ಇದೀಗ ಈ ಒಂದು ತಂಡದಲ್ಲಿ ಆಡುವುದು ಬಹಳ ಸಂತೋಷದ ವಿಷಯ. ಹೌದು, ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ನಲ್ಲಿ ನಗು ನಗುತ್ತಾ ನನಗೆ ಚಾನ್ಸ್ ಕೊಡಿ ಎಂದು ಎ ಬಿ ಡಿ ವಿಲಿಯರ್ಸ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಸೌತ್ ಆಫ್ರಿಕಾ ತಂಡದ ಪ್ರಮುಖ ದಿಗ್ಗಜನಾಗಿದ್ದ ಎ ಬಿ ಡಿ ವಿಲಿಯರ್ಸ್ ಅವರು ಕೂಡ ಭಾರತ ತಂಡದಲ್ಲಿ ಆಡಲು ಇಷ್ಟಪಡುತ್ತಿದ್ದಾರೆ. ಹೌದು, ಇವರು ಪ್ರಮುಖವಾಗಿ I P ಎಲ್ನಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಸಾಕಷ್ಟು ದಿನಗಳನ್ನು ಕಳೆಯುತ್ತಾ ಹೋಗಿದ್ದಾರೆ ಮತ್ತು ಇವರಿಗೆ ಭಾರತ ದೇಶದಲ್ಲಿ ಆಡುವುದೆಂದರೆ ತುಂಬ ಇಷ್ಟವಾಗಿದೆ. ಹೌದು, ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಒಂದು ಚಾನ್ಸ್ ಕೊಡಿ ಎಂದು ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಕೇಳಿಕೊಂಡರು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.